ನಮಸ್ಕಾರ, Jyothishya kirana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಮನುಷ್ಯ ಅಂದ ಸಂದರ್ಭದಲ್ಲಿ ಮನೆ, ಮಡದಿ, ಮಕ್ಕಳು, ಮನಸ್ಸು, ಮಾತು ಅನ್ನುವಂತಹ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರು ಕೂಡ ಏಳಿಗೆಯನ್ನ ಕಂಡುಕೊಳ್ಬೇಕು ಅಂತ ಬಯಸ್ತಾರೆ. ಅದರ ಜೊತೆಗೆ ಉದ್ಯೋಗ. ಉದ್ಯೋಗ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ಸಿಗೋದೇ ಇಲ್ಲ ಅಥವಾ ವಿಳಂಬ ಆಗ್ಬಿಡತ್ತೆ. ಆಗ ಜನಸಾಮಾನ್ಯರು ಹೈರಾಣಾಗಿ ಹೋಗ್ಬಿಡ್ತಾರೆ, ನೋವಿಂದ ತಮ್ಮ ಜೀವನವನ್ನ ಖಂಡಿತವಾಗ್ಲೂ ಪರಿತಪಿಸ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಉದ್ಯೋಗ ಅನ್ನೋದು ಯಾಕೆ ವಿಳಂಬ ಆಗುತ್ತೆ? ಸರ್ಕಾರಿ ಉದ್ಯೋಗ ಅಂದಾಗ ಯಾಕೆ ಸಿಗೋದಿಲ್ಲ? ಸರ್ಕಾರಿ ಉದ್ಯೋಗಗಳನ್ನ ಯಾವುದಾದ್ರೂ ಪರಿಹಾರ ಶಾಂತಿಯ ಮೂಲಕ ಖಂಡಿತವಾಗ್ಲೂ ಪಡೆದುಕೊಳ್ಳುವಂತಹ ಪ್ರಯತ್ನಕ್ಕೆ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತೆ, ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಿಕ ಚಿಂತಕರು ಹಾಗೇನೆ ವಂಶ ಪಾರಂಪರ್ಯ ಜ್ಯೋತಿಷಿಗಳಾಗಿರುವಂತಹ Pandith Nagesh Guruji ಅವರಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಂನುತ್ವ ಕೃತಾಕೃತ್ಯೋಃ ಶುಹೂತಂ ನಮಾಮಿ ಗಜಾನನಂ.
ಗುರುಗಳೇ, ಮನೆ, ಮಡದಿ, ಮಕ್ಕಳು, ಮನಸ್ಸು, ಮಾತು ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಇತ್ತು ಅಂತ ಹೇಳಿದ್ರೆ ಸಮೃದ್ಧವಾದ ಜೀವನ ಅಂತ ಕರಿಬೋದು. ಆದ್ರೆ ಇದೆಲ್ಲ ಆಗಬೇಕು ಅಂದ್ರೆ ಆರ್ಥಿಕ ಸಹಾಯ ಅನ್ನೋದು ಇರಲೇಬೇಕು. ಒಂದ ಉದ್ದಿಮೆ ಇಲ್ಲ ಉದ್ಯೋಗ. ಬಹುತೇಕ ಜನ ನನಗೂ ಸರ್ಕಾರಿ ಉದ್ಯೋಗ ಸಿಗ್ಲಿ, ಚೆನ್ನಾಗಾಗತ್ತೆ ಬದುಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡಿರ್ತಾರೆ. ಬಹುತೇಕ ಕೆಲವೊಬ್ಬರಲ್ಲಿ ಆಗೋದೇ ಇಲ್ಲ, ಹತಾಶರಾಗ್ಬಿಡ್ತಾರೆ. ಹಾಗಾಗಿ ಯಾವ ದೋಷದಿಂದ ಉದ್ಯೋಗ ಅನ್ನೋದು ವಿಳಂಬ ಆಗುತ್ತೆ, ಸಿಗೋದಿಲ್ಲ?
ಮೊದಲನೇದಾಗಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ.
ಹ್ಮ್
ಉದ್ಯೋಗ ಅನ್ನುವಂಥದ್ದು ನಮ್ಮ ಜೀವನದ ಶೈಲಿಯನ್ನು ಬದಲಾಯಿಸುವುದಕ್ಕೋಸ್ಕರ ಉದ್ಯೋಗ ಅನ್ನುವಂಥದ್ದು ನಾವು ಆಯ್ಕೆ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಮತ್ತು ಉದ್ಯೋಗ ಅನ್ನುವಂಥದ್ದು ನಮ್ಮ ಶಿಸ್ತನ್ನು, ನಮ್ಮ ಮನೆಯ ಕುಟುಂಬದ ಮತ್ತು ನಮ್ಮ ಜೀವನದ ಏಳಿಗೆಯನ್ನು ಬದಲಾಯಿಸುವಂತಹ ಒಂದು ಮಾರ್ಗದರ್ಶಿ ಅನ್ನುವಂಥದ್ದು ಹೇಳ್ಕೋಬಹುದು.
ಹ್ಮ್ ಹ್ಮ್ ನಿಜ.
ಹೀಗೆ ಉದ್ಯೋಗದಲ್ಲಿ ಹಲವಾರು ವಿಧಾನಗಳಿದ್ದಾವೆ.
ಹ್ಮ್
ಮುಖ್ಯವಾಗಿ ಬಿಸ್ನೆಸ್ ಮಾಡುವಂಥದ್ದಾಗಲಿ, ಉದ್ಯೋಗ ಮಾಡುವಂಥದ್ದಾಗಲಿ, ಅದು ಸಣ್ಣದಾಗಲಿ ದೊಡ್ಡದಾಗಲಿ, ಮತ್ತು ಕಮರ್ಷಿಯಲ್ ಆಗಲಿ ಅಥವಾ ಗೌರ್ಮೆಂಟ್ ಉದ್ಯೋಗ ಜಾಬದಲ್ಲಾಗಲಿ ಪ್ರೈವೇಟ್ನಲ್ಲಾಗಲಿ, ಸರ್ಕಾರಿ ಕೆಲಸನೇ ಬೇಕು ಅನ್ನುವಂಥದ್ದು ವಿದ್ಯಾಭ್ಯಾಸದಲ್ಲಿ ಮಾಡುವಂಥವರು.
ಹ್ಮ್ ಹ್ಮ್ ಹ್ಮ್
ವಿದ್ಯಾಭ್ಯಾಸದಲ್ಲಿ ಮುಖ್ಯವಾಗಿ ನಾವು ಗ್ರ್ಯಾಜುಯೇಟೆಡ್ ಮಾಡಿ ಮುಗಿಸಿ ಉದ್ಯೋಗವನ್ನು ಹುಡುಕಿ ಮತ್ತು ವಿಳಂಬ ಆಗ್ತಾ ಇರುವಂಥದ್ದು ಹೇಗೆ, ಏನಕ್ಕೆ ವಿಳಂಬ ಆಗ್ತಾ ಇದೆ, ಸರ್ಟಿಫಿಕೇಟ್ ಮಾಡಿಟ್ಕೊಂಡು ನಾವು ಉದ್ಯೋಗಕ್ಕೋಸ್ಕರ ವರ್ಷಾನುಗಟ್ಟಲೆ ಅಲಿಯುವಂತಹ ಕೆಲಸ ಕಾರ್ಯಗಳಿಗೋಸ್ಕರ ತುಂಬ ವಿಳಂಬ ಆಗುವಂಥದ್ದು ಮುಖ್ಯವಾದ ಮೂಲ ಕಾರಣ ನಮಗೆ ಯೋಗ ಅನ್ನುವಂಥದ್ದು ಇರಬೇಕು.
ಹ್ಮ್ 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 ಯೋಗ. ಹ್ಮ್ ಹ್ಮ್
ಆ ಯೋಗ ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ?
ಹ್ಮ್
ಪೂರ್ವಜನ್ಮದ ಕರ್ಮದಿಂದ ಬರುತ್ತಾ, ಅಥವಾ ನಾವು ಮಾಡಿರುವಂತಹ ಕ್ವಾಲಿಫಿಕೇಷನ್ ಎಷ್ಟೇ ಇದ್ರೂ ಕೂಡ ನಮಗೆ ಉನ್ನತವಾದ ಶಿಕ್ಷಣದಿಂದಲ ಉದ್ಯೋಗ ತನಗೆ ತಾನೇ ಹುಡ್ಕೊ ಬರುವಂಥದ್ದು, ಕೆಲವರಿಗೆ ಎಷ್ಟೇ ವರ್ಷಗಳು ಕಳೆದಾದ ನಂತರನೂ ಕೂಡ ಉದ್ಯೋಗ ಅನ್ನುವಂಥದ್ದು ಸಿಗೋದೇ ಇಲ್ಲ.
ಹ್ಮ್ ಹ್ಮ್
ಪ್ರಯತ್ನಗಳು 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 ಮಾಡ್ತಾನೆ ಇರ್ತಾರೆ.
ಹ್ಮ್
ಉದ್ಯೋಗ ಅನ್ನುವಂಥದ್ದು ನಮ್ಮ ಸ್ವಯಂ ನಿರ್ಧಾರ.
ಹ್ಮ್
ಯಾವ ಫೀಲ್ಡ್ನಲ್ಲಿ ಬೇಕು, ನಮಗೆ ಹೇಗೆ ಬೇಕು, ಯಾವುದ್ರಲ್ಲಿ ನಾವು ಸಕ್ಸಸ್ ಆಗ್ತೀವಿ, ನಮ್ಮ ಇಷ್ಟ ಕಷ್ಟಗಳಿಗೋಸ್ಕರ, ನಮ್ಮ ವ್ಯವಹಾರಿಗಳಿಗೋಸ್ಕರ ಯಾವುದ್ರಲ್ಲಿ ನಾವು ಸಕ್ಸಸ್ ಕನ್ ಕಾಣ್ತೀವಿ ಅನ್ನುವಂಥದ್ದು ಉದ್ಯೋಗ ಅನ್ನುವಂಥದ್ದು ನಮಗೆ ಇಂಪಾರ್ಟೆಂಟ್ ಅನ್ನೋದಿರುತ್ತೆ.
ಹ್ಮ್ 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 ಹ್ಮ್
ಮೊದಲನೇ ಮಾತು ಹೇಳಿದೆ, ಯೋಗ ಅನ್ನುವಂಥದ್ದು ಇದ್ದಾಗ ನಾವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತೀವೋ ಅದರಲ್ಲಿ ನಾವು ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ತೀವಿ.
ಹ್ಮ್
ಹೇಗೆ ನಮಗೆ ಯೋಗ ಅನ್ನುವಂಥದ್ದು ದಕ್ಕುತ್ತೆ?
ಹ್ಮ್
ನಮ್ಮ ಜನ್ಮ ಲಗ್ನದಿಂದ, ಜನ್ಮ ರಾಶಿಯಿಂದ, ಜನ್ಮ ಕುಂಡಲಿಯಿಂದ ಮತ್ತು ಜನ್ಮ ನಕ್ಷತ್ರದಿಂದ ನಮಗೆ ಉದ್ಯೋಗ ಹೇಗೆ ಲಭಿಸುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಉದ್ಯೋಗ ಮೀನ್ಸ್ ಹಣಕಾಸಿನ ಸಂಬಂಧಪಟ್ಟುವಂಥದ್ದು.
ಹೌದು, ಆರ್ಥಿಕತೆ,
ಆರ್ಥಿಕವಾಗಿ ಹೇಗೆ ನಾವು ನಮ್ಮ ಜೀವನದ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು ಅನ್ನುವಂಥದ್ದು.
ಹ್ಮ್
ಉದ್ಯೋಗ ಅನ್ನುವಂಥದ್ದು ನಮಗೆ ಶುಕ್ರನ ಅಧಿಪತಿ, ಗುರುವಿನ ಆಜ್ಞೆ, ಗುರುವಿನ ಆಜ್ಞೆ ಮತ್ತು ಶುಕ್ರನ ಅಧಿಪತಿಯಿಂದ ನಾವು ಜಾತಕದ ಆಧಾರದ ಮೇಲೆ ಯಾವ ವಯಸ್ಸಿಗೆ ಉದ್ಯೋಗ ಸಿಗುತ್ತೆ, ಯಾವ ಫೀಲ್ಡ್ನಲ್ಲಿ ಸಿಗುತ್ತೆ ಮತ್ತು ಹೇಗೆ ನಾವು ಆ ಉದ್ಯೋಗವನ್ನು ವಿಳಂಬ ಹೇಗೆ ಉದ್ಯೋಗ ಉದ್ಯೋಗ ವಿಳಂಬ ಆಗ್ತಾ ಇದೆ ಅದನ್ನು ಹೇಗೆ ಪಡ್ಕೋಬೇಕು.
ಹ್ಮ್ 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 ಹ್ಮ್
ಸರ್ಕಾರಿ ಉದ್ಯೋಗ ಆಗಿರ್ಬೋದು ಅಥವಾ ಖಾಸಗಿ ಉದ್ಯೋಗ ಆಗಿರ್ಬೋದು, ಯಾವುದೇ ವಿಷಯದಲ್ಲಿ ಯಾವ ರೂಪದಲ್ಲಿ ನಾವು ಅದನ್ನು ಸಕ್ಸಸ್ ಮಾಡ್ಕೋಬಹುದು ಅನ್ನುವಂಥದ್ದು ಸುಲಭ ಮಾರ್ಗದಲ್ಲಿ ಜಾತಕದಲ್ಲಿ ಜ್ಯೋತಿಷ್ಯನ ಆಧಾರದ ಮೇಲೆ ತಿಳಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಗುರುಗಳಿಗೆ ಕೆಲವೊಮ್ಮೆ ಜನಸಾಮಾನ್ಯರು ಮಾತಾಡ್ತಿರ್ಬೇಕಾದ್ರೆ, ನೊಂದು ಮಾತಾಡ್ಬೇಕಾದ್ರೆ ಈ ಮಾತನ್ನು ಹೇಳ್ತಾ ಇರ್ತಾರೆ. ಹೆಂಗೆ ಅಂತ ಹೇಳಿದ್ರೆ, ನೋಡಿ ಎಷ್ಟೆಲ್ಲ ಓದಿದ್ದೀನಿ, ಒಳ್ಳೊಳ್ಳೆ ಡಿಗ್ರಿಗಳನ್ನು ಮಾಡ್ಕೊಂಡಿದ್ದೀನಿ, ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಆದರೂ ಕೂಡ ಉದ್ಯೋಗ ಅನ್ನೋದು ಸಿಗ್ತಿಲ್ಲ. ಇಂಥ ಸಂಕಟಗಳು ಇರ್ತವೆ. ಕೆಲವೊಮ್ಮೆ ಸಾಮಾನ್ಯ ಡಿಗ್ರಿ ಮಾಡ್ಕೊಂಡಿರ್ತಾರೆ, ಅವರು ಸರ್ಕಾರಿ ಉದ್ಯೋಗದಲ್ಲಿ ಬೇಕಾದಷ್ಟು ಸಂಬಳವನ್ನ ಪಡ್ಕೊಳ್ತಿರ್ತಾರೆ. ಅಂದ್ರೆ ಅಲ್ಲಿ ಯೋಗ ಅಥವಾ ಅದೃಷ್ಟ ಅನ್ನೋದು ಕೈ ಹಿಡಿದಿರತ್ತೆ ಅಂತನ, ಅಥವಾ ಇವರಿಗೆ ದುರಾದೃಷ್ಟ ಅನ್ನೋದು ಕಾಡ್ತಿರತ್ತೆ ಅಂತನ ಹೆಂಗ ಅರ್ಥೈಸ್ಕೋಬೇಕು ನಾವು?
ನಮಗೆ ದುರದೃಷ್ಟ ಅನ್ನುವಂಥದ್ದು ಕಣ್ಣು ದೃಷ್ಟಿಗಳಿಂದನೂ ಆಗುತ್ತೆ.
ಹ್ಮ್ ಹಾ
ಬಟ್ ನಾವು ಮೊದಲೇ ಹೇಳಿದ ಹಾಗೆ ನನಗೆ ಯೋಗ ಇಲ್ಲ ಅಂತಂದಾಗ ನಾವೆಷ್ಟೇ ಪ್ರಯತ್ನಗಳು ಪಟ್ಟರೂ ಕೂಡ ಉದ್ಯೋಗ ಸಿಗೋದಿಲ್ಲ.
ಹ್ಮ್
ಅಂಥವ್ರು ಏನು ಮಾಡ್ಕೋಬೇಕು ಅಂತಂದರೆ ಫಸ್ಟ್ ತಿಳ್ಕೋಬೇಕು, ನನಗೆ ಆ ಉದ್ಯೋಗ ಅನ್ನುವಂಥದ್ದು ಖಾಸಗಿ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ನನಗೆ ಆ ಯೋಗ ಇಲ್ಲ ಅಂತಂದಾಗ ನಾವು ಎಷ್ಟೇ ಪ್ರಯತ್ನ ಜೀವನ ಪರ್ಯಂತ ನಾವು ಪ್ರಯತ್ನ ಪಟ್ಟರೂ ಕೂಡ ನಮ್ಗೆ ಸಿಗೋದಿಲ್ಲ.
ಹ್ಮ್ ಹ್ಮ್
ಆವಾಗ ನಾವು ಅರ್ಥ ಮಾಡ್ಕೋಬೇಕು, ನಾವು ಬಿಸ್ನೆಸ್ ಅನ್ನುವಂಥದ್ದು ಸ್ಟಾರ್ಟ್ ಮಾಡಬೇಕು, ಉದ್ಯೋಗ ಬಿಟ್ಟು ಉದ್ಯಮೆಗೆ ಪ್ರಯತ್ನ ಪಡಬೇಕು.
ಉದ್ಯೋಗ ಬಿಟ್ಟು ಉದ್ದಿಮೆ. ಹಾ ಹ್ಮ್ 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 ಹ್ಮ್
ನಮಗೆ ಅದರಲ್ಲಿ ಯಾವುದ್ರಲ್ಲಿ ಯೋಗ ಇದೆಯೋ ಅದನ್ನು ಪ್ರಯತ್ನ ಪಟ್ಟಾಗ ಅದು ನಮಗೆ ತಾಸು ಕೊಡುತ್ತೆ ಮತ್ತು ಬೇಗ ನಾವು ಸಕ್ಸಸ್ ಅನ್ನುವಂಥದ್ದು ಕಾಣಿಸ್ತೀವಿ.
ಜಾತಕ ನೋಡುವಾಗ ಇವೆಲ್ಲವೂ ಗೊತ್ತಾಗ್ಬಿಡತ್ತೆ.
ಹಂಡ್ರೆಡ್ ಪರ್ಸೆಂಟು ಗೊತ್ತಾಗುತ್ತೆ ಜಾತಕದಲ್ಲಿ.
ಹ್ಮ್
ಉದ್ಯೋಗ ಅನ್ನುವಂಥದ್ದು ಲಕ್ಷ್ಮಿಗೆ ಸಂಬಂಧಪಟ್ಟಾಗೆ ಶುಕ್ರ ಮಹಾತ್ಮ, ನಮ್ಮ ನಾಲೆಡ್ಜ್ಗೆ ಸಂಬಂಧಪಟ್ಟಂಗೆ ಗುರು ಹಿರಿಯರ ಆಶೀರ್ವಾದ ಹೇಗೋ ಹಾಗೆ ಗುರು ಗ್ರಹದ ಯೋಗ ಬಲ ಅನ್ನುವಂಥದ್ದು ಬೇಕು.
ಹ್ಮ್ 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 ಹ್ಮ್
ಮತ್ತು ನಾವು ಯಾವ ವೇನಲ್ಲಿ ಹೋಗಬೇಕು, ಯಾವ ವೇನಲ್ಲಿ ಹೋದರೆ ಬೇಗ ಸಕ್ಸಸ್ ಆಗ್ತೀವಿ ಅನ್ನುವಂಥದ್ದಕ್ಕೆ ಸೂರ್ಯ ಮತ್ತು ಚಂದ್ರನ ಮಹಾತ್ಮಾಕಾಂಕ್ಷೆ ಅನ್ನುವಂಥದ್ದು ಬೇಕು.
ಹ್ಮ್ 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 ಹ್ಮ್
ಸೂರ್ಯನ ಹೊಳಪು ಹೇಗೆ, ಚಂದ್ರನ ನಮ್ಮ ಜ್ಞಾನ ಅನ್ನುವಂಥದ್ದು ಡೆವಲಪ್ಮೆಂಟ್ ಮಾಡುವಂಥದ್ದು ದಾರಿ ಅನ್ನುವಂಥದ್ದು ತೋರಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಹದ ನಮ್ಮ ಜಾತಕದ ಕುಂಡಲಿನಲ್ಲಿ ಜನ್ಮ ಕುಂಡಲಿ ಮತ್ತು ಹವಕೊಡ ಕುಂಡಲಿ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಯಾವುದೇ ಒಂದು ಜನ್ಮ ಜಾತಕ ಅಂತ ತಗೊಂಡಾಗ ಇಪ್ಪತ್ತ ಏಳು ಕುಂಡಲಿಗಳು ಬರ್ತವೆ.
ಹ್ಮ್ ಹ್ಮ್
ಆ ಇಪ್ಪತ್ತೇಳು ಕುಂಡಲಿಗಳಲ್ಲಿ ನಮಗೆ ವಿಶೇಷವಾಗಿ ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಹವಕಡ ಕುಂಡಲಿ ಅಂತ ಬರುತ್ತೆ ಮತ್ತು ಜನ್ಮ ಕುಂಡಲಿ ಅಂತ ನೋಡಬೇಕು.
ಹ್ಮ್
ಲಗ್ನದ ಆಧಾರದ ಮೇಲೆ, ಅಂದರೆ ಮಗುವಿನ ಲಗ್ನದ ಆಧಾರದ ಮೇಲೆ ವಯಸ್ಸಿಗೆ ತಕ್ಕಂತೆ ದಶಾಭುಕ್ತಿಗಳಲ್ಲಿ ಯಾವ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಅಂತಂದರೆ ಆ ದಶಾಭುಕ್ತಿಯ ಯೋಗ ಬಲದಲ್ಲಿ ಯಾವ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಯಾವ ಬಿಸ್ನೆಸ್ಸಿಗೆ ನಾವು ಪ್ರಯತ್ನ ಪಟ್ಟರೆ ನಮ್ಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಈ ಚಂದ್ರ ಮಹಾತ್ಮ ಮತ್ತು ಸೂರ್ಯ ಮಹಾತ್ಮದ ಆ ಯೋಗ ಮತ್ತು ದಶಾಭುಕ್ತಿ ವಿಭುಕ್ತಿಗಳಲ್ಲಿ ನಾವು ತಿಳ್ಕೊಬೋದು.
ಹ್ಮ್ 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 ಗುರುಗಳೇ, ಹಂಗಾದ್ರೆ ಈಗ ಒಂದು ಮಗು ಹುಟ್ಟಿತು ಅಂತ ಅನ್ಕೊಳ್ಳೋದಾದ್ರೆ ಹುಟ್ಟಿದ ಮಗುವನ್ನ ಜಾತಕ ಹೆಂಗಾದ್ರೂ ಬರ್ಸೇ ಬರೆಸ್ತಾರೆ. ಅಂದ್ರೆ ಆಯಸ್ ಇರ್ಬೋದು, ಆರೋಗ್ಯ ಇರ್ಬೋದು, ಉದ್ಯೋಗ, ಈ ಥರದ್ದೆಲ್ಲವೂ ಪರಿಶೀಲನೆ ಮಾಡೋದ್ರಿಂದಾಗಿ ಅಂದ್ರೆ ಮೂಲತಃನೇ ಪೋಷಕರಾಗಿದ್ದವರು ಈ ವ್ಯಕ್ತಿ ಈ ಕ್ಷೇತ್ರದಲ್ಲಿ ಮುಂದುವರಿತಾನೆ ಅನ್ನುವಂಥ ಕ್ಲಾರಿಟಿ ಇದ್ರೆ ಅದೇ ರೀತಿ ಎಜುಕೇಶನ್ ಅನ್ನ ಕೊಟ್ಕೊಂಡು ಬರಬಹುದಲ್ವಾ?
ಖಂಡಿತವಾಗ್ಲೂ ಬರಬಹುದು.
ಹ್ಮ್
ಬಟ್ಟು ಏನು ಮಾಡಬೇಕು ಅಂತಂದರೆ ಉದ್ಯೋಗಕ್ಕೋಸ್ಕರನೇ ಫೋಕಸ್ ಇಟ್ಕೊಂಡು ಎಜುಕೇಷನ್ ಮಾಡುವಂಥದ್ದು ತಪ್ಪು.
ಹೌದಾ?
ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ.
ಹಾ ಹಾ
ಜಾತಕ ಹೇಳ್ಬೋದು, ಜಾತಕ ಇದೇ ಫೀಲ್ಡಲ್ಲಿ ನಾವು ಕೆಲಸ ಕಾರ್ಯಗಳು ಅಥವಾ ಉದ್ಯೋಗ ಅನ್ನುವಂಥದ್ದು ಮುಂದೆ ಫೋಕಸ್ ಇಟ್ಕೊಂಡು ಗುರಿ ಇಟ್ಕೊಂಡು ಅದೇ ಬೇಸಿಕ್ನಲ್ಲಿ ನಾವು ಎಜುಕೇಷನ್ ಮಾಡಿಸಿದ್ರು ಕೂಡ ದೇಶ ವಿದೇಶಗಳಲ್ಲಾಗಿರ್ಬೋದು, ಹೈಯರ್ ಸ್ಕೂಲು ಹೈಯರ್ ಕ್ವಾಲಿಫಿಕೇಷನ್ ಕೊಟ್ಟು ಯೂನಿವರ್ಸಿಟಿಗಳಲ್ಲಿ ಓದಿಸಿದ್ರು ಕೂಡ ಜಾತಕ ಹೇಳುತ್ತೆ ಈ ಉದ್ಯೋಗದಲ್ಲಿ ಈ ವಯಸ್ಸಿಗೆ ಅವನಿಗೆ ಸಕ್ಸಸ್ ಅನ್ನುವಂಥದ್ದು ಕಾಣುತ್ತೆ ಅನ್ನುವಂಥದ್ದು ಜಾತಕ ಹೇಳುತ್ತೆ.
ಹ್ಮ್ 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 ಹ್ಮ್
ಅದನ್ನು ಫಾಲೋ ಅಪ್ ಮಾಡಬೇಕು ಅಂತಂದರೆ ಮೊದಲಿನಿಂದನೂ ಕೂಡ ಯಾವುದೇ ದಶಾಭುಕ್ತಿಗಳಲ್ಲಿ ಏನೇನು ಪಾಪಕರ್ಮಗಳು ಅನ್ನೋದು ಇರುತ್ತೋ, ದೋಷಗಳು ಅನ್ನೋದು ಇರುತ್ತೋ, ಆ ದೋಷಗಳು ಮಾಡ್ಕೊಳ್ದೆ ಹೋದಾಗ ಅದನ್ನು ತಕ್ ಸಕ್ಸಸ್ ಮಾಡ್ಕೊಳಕ್ಕಾಗೋದಿಲ್ಲ.
ಹ್ಮ್ ಅಂದ್ರೆ ಈ ದೋಷದ ಪರಿಹಾರಗಳನ್ನ ಮಾಡ್ಕೊಳ್ತಿರ್ಬೇಕು.
ಆ ಆ ಜನ್ಮ ಲಗ್ನ ದೋಷದಿಂದ ಮತ್ತು ದಶಾಭುಕ್ತಿಗಳಲ್ಲಿ ಆ ವಯಸ್ಸಿಗೆ ಅಂತಂದರೆ ಎಕ್ಸಾಂಪಲ್ ಇವಾಗ ಮೂವತ್ತೈದನೇ ವರ್ಷದಿಂದ ಅಥವಾ ನಲವತ್ತನೇ ವರ್ಷದಿಂದ ಉದ್ಯೋಗ, ಗೌರ್ಮೆಂಟ್ ಉದ್ಯೋಗ ಅಥವಾ ಸರ್ಕಾರಿ ಉದ್ಯೋಗ ಅಥವಾ
ಹ್ಮ್ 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 ಕಸ್
ಕಾರ್ಮಿಕ ಉದ್ಯೋಗ ಅನ್ನುವಂಥದ್ದು ಪ್ರೈವೇಟ್ನಲ್ಲೂ ಕೂಡ ಸಿಗುತ್ತೆ ಅನ್ನುವಂಥದ್ದು ಜಾತಕ ಹೇಳುತ್ತೆ.
ಹ್ಮ್
ಅದರ ಮಧ್ಯದಲ್ಲಿ ನಾವು ಎಜುಕೇಷನ್ ಮಾಡ್ತಾ ಇರುವಾಗ ಆಗಿರ್ಬೋದು ಅಥವಾ ಕೋರ್ಸ್ ಮುಗಿಯೋಕ್ಕಿಂತ ಮುಂಚಿತವಾಗಿ ಮಧ್ಯದಲ್ಲಿ ಈ ದಶಾಭುಕ್ತಿಗಳಲ್ಲಿ ದೋಷಗಳು ಅನ್ನುವಂಥದ್ದು ಏನು ಬರುತ್ತೋ ಆ ದೋಷಗಳು ಮಾಡದೇ ಹೋದಾಗ ನಮಗೆ ವಿಳಂಬ ಆಗುತ್ತೆ.
ಹ್ಮ್ ಹಾ ಹಾ ಹಾ
ಸೊ ಅದನ್ನು ಪರಿಪಾಲನೆ ಮಾಡ್ತಾ ಇರಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಜುಕೇಷನ್ ಅನ್ನುವಂಥದ್ದು ನಮ್ಮ ನಾಲೆಡ್ಜ್ಗೋಸ್ಕರನೇ ಮುಖ್ಯವಾಗಿ. ನಮ್ಮ ಎಜುಕೇಷನ್ ಅನ್ನುವಂಥದ್ದು ಯಾವುದೋ ಒಂದು ನೆಕ್ಸ್ಟ್ ನಾವು ಉದ್ಯೋಗನ ಸಂಪಾದನೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ ಅಂತಂದಾಗ ಈ ಲೋಪದೋಷಗಳಿದ್ದಾಗ ಈ ಲೋಪದೋಷಗಳಿಂದ ನಾವು ಅದನ್ನು ಗುರಿ ಮುಟ್ಟೋಕ್ಕಾಗೋದಿಲ್ಲ, ಅದರಲ್ಲಿ ನಾವು ಸಕ್ಸಸ್ ಕಾಣೋದಿಲ್ಲ.
ಕರೆಕ್ಟ್, ನಿಜ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಕ್ಷಣಕ್ಕೆ ನಾವೇನು ಕ್ವಾಲಿಫಿಕೇಷನ್ ಮಾಡಿರ್ತೀವೋ ಒಂದು ನಾವು ರೆಸ್ಯೂಮ್ ಅನ್ನುವಂಥದ್ದು ತಗೊಂಡು ಆ ರೆಸ್ಯೂಮಿಗೆ ಸಂಬಂಧಪಟ್ಟಂತೆ ನಮ್ಮ ಇಷ್ಟ ದೇವರಿಗೆ ಮತ್ತು ಕುಲದೇವರಿಗೆ ಸಂಬಂಧಪಟ್ಟಾಗೆ ಮತ್ತು ದಶಾಭುಕ್ತಿಗಳಿಗೆ ವಿಭುಕ್ತಿಗಳು ಅಂತಂದರೆ ವಿಭುಕ್ತಿ ಅಂತಂದರೆ ಈ ದಿನಕ್ಕೆ ನಾನು ಈ ದಿನ ನಾನು ರೆಸ್ಯೂಮ್ ಒಂದು ಒಂದು ಜಾಗದಲ್ಲಿ ಒಂದು ಉದ್ಯೋಗಕ್ಕೆ ಆನ್ಲೈನಲ್ಲೋ ಅಥವಾ ಡೈರೆಕ್ಟಾಗಿ ಹೋಗಿ ಅಪ್ಲೈ ಮಾಡ್ತಾ ಇದ್ದೀವಿ, ಇಂಪ್ಲೈನ್ಸ್ಮೆಂಟ್ ಮೇಲೆ ಹೋಗ್ತೀವಿ, ಅದು ಸೆಕೆಂಡರಿ.
ಹ್ಮ್ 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 ಹ್ಮ್
ನಾವು ಅಪ್ಲೈ ಮಾಡೋ ದಿನ ಬಂದಾಗ ಯೋಗ ಮತ್ತು ದಶಾಭುಕ್ತಿ ಮತ್ತು ಗಳಿಗೆ ವಿಗಳಿಗೆ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್
ಮಗುವಿನ ಜನ್ಮ ನಕ್ಷತ್ರಕ್ಕೂ ಆ ದಿನ ನಾವು ಅಪ್ಲೈ ಮಾಡುವ ನಕ್ಷತ್ರಕ್ಕೂ ಯೋಗ ಬಲ ನಮಗೆ ಕನೆಕ್ಟ್ ಆಗುತ್ತಾ ಇಲ್ವಂಥದ್ದು ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಹಾಗೆ ಯೋಗ ನಮಗೆ ಕನೆಕ್ಟ್ ಆದಾಗ ನಾವು ಅಪ್ಲೈ ಮಾಡುವಂಥದ್ದು ಶತಸಿದ್ಧವಾಗಿ ನಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರುತ್ತೆ.
ಹ್ಮ್
ಈ ಮೂಲದಿಂದ ನಾವು ಅಂದುಕೊಂಡುವಂತಹ ಉದ್ಯೋಗಕ್ಕೆ ನಾವು ಹೇಗೆ ಸಕ್ಸಸ್ ಕಾಣಬೇಕು, ಆಗಲೇ ಹೇಳಿದಾಗೆ ಗುರು ಮಹಾತ್ಮ, ಶುಕ್ರ ಮಹಾತ್ಮ, ಚಂದ್ರ ಮಹಾತ್ಮ ಮತ್ತು ಸೂರ್ಯ ಮಹಾತ್ಮ.
ಹ್ಮ್ ಹ್ಮ್
ಈ ಯೋಗ ಬಲ ಅನ್ನುವಂಥದ್ದು ನಮಗೆ ದಕ್ಕದಾಗ, ನಮಗೆ ಕನೆಕ್ಟ್ ಆದಾಗ ನಾವು ಅಂದ್ಕೊಂಡಂತಹ ಕೆಲಸ ಅನ್ನುವಂಥದ್ದು ಅಂದ್ಕೊಂಡ ದಿನಗಳಲ್ಲೇ ನಾವು ಉದ್ಯೋಗ ಹಂಡ್ರೆಡ್ ಪರ್ಸೆಂಟ್ ನಾವು ದಕ್ಕಿಸ್ಕೋಬಹುದು.
ಹ್ಮ್ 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 ಖಂಡಿತ ಗುರುಗಳೇ. ಇನ್ನೊಂದು ಕುತೂಹಲದ ಪ್ರಶ್ನೆ, ಬಹುತೇಕರು ಮಾತಾಡ್ತಾ ಇರ್ತಾರೆ, ಏ ನಾನು ಓದಿದ್ದೊಂದು, ಇವತ್ತು ನಾನು ಮಾಡ್ತಿರುವಂತಹ ಉದ್ಯೋಗ ಒಂದು ಅಂತ ಹೇಳಿ. ಇದಕ್ಕೂ ಕೂಡ ಗ್ರಹದೋಷ ಅನ್ನೋದೇನಾದ್ರೂ ಕಾರಣ ಇರತ್ತಾ?
ಖಂಡಿತವಾಗ್ಲೂ. ಯಾಕಂತಂದ್ರೆ ಆಗಲೇ ಹೇಳ್ದಾಗೆ ನಮಗೆ ಲೋಪದೋಷಗಳು ಏನಿರುತ್ತೋ ಮಧ್ಯ ಮಧ್ಯೆ ಬಂದಿರುವಂತಹ ದಶಾಭುಕ್ತಿಗಳಲ್ಲಿ ಅಡಚಣೆಗಳು ಮತ್ತು ಯಾವುದೇ ಒಂದು ದೃಷ್ಟಿ ದೋಷಗಳಲ್ಲಿ ಇರ್ಬೋದು, ಗ್ರಹ ದೋಷ ಇರ್ಬೋದು, ಗ್ರಹ ನಿವಾರಣೆ ಅನ್ನುವಂಥದ್ದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಯಾವುದು ಪರಿಹಾರ ಮಾಡ್ಕೊಳ್ದೆ ಹೋದಾಗ ಡೈರೆಕ್ಷನ್ ಚೇಂಜ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಹೇಗೆ ಅಂತಂದರೆ ಎಕ್ಸಾಂಪಲ್ ಆಗಿ ಇವಾಗ ಒಂದು ನದಿನಲ್ಲಿ ಅಥವಾ ಕೆರೆಯಲ್ಲಿ ಒಂದು ದೋಣಿನಲ್ಲಿ ಹೋಗ್ತಾ ಇರ್ತೀವಿ.
ಹ್ಮ್
ದೋಣಿನಲ್ಲಿ ಹೋಗ್ತಾ ಇರಬೇಕಾದ್ರೆ ನಮಗೆ ಗೊತ್ತಿಲ್ಲದಿರೋ ರೂಟ್ ಅದು.
ಹ್ಮ್
ಗೊತ್ತಿಲ್ಲದಿರೋ ರೂಟ್ ಹೋದಾಗ ಮುಂದೆ ಏನು ನಮಗೆ ಅಡೆತಡೆಗಳು ಅನ್ನುವಂಥದ್ದು ಬರುತ್ತೋ ನಾವು ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ.
ಹ್ಮ್
ನಾವು ಡೈರೆಕ್ಷನ್ ಚೇಂಜ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ತಲೆ ಗಟ್ಟಿ ಇದೆ ಅಂತ ಅಂದ್ಬಿಟ್ಟು ಅದನ್ನು ಫೇಸ್ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಖಂಡಿತ.
ಸೊ ನಾವು ಏನೇ ಸರ್ಟಿಫಿಕೇಟ್ ನಾವು ಮಾಡ್ಕೊಂಡಿದ್ರು ಕೂಡ, ನಮ್ಗೆ ಯಾವುದೇ ಕ್ವಾಲಿಫಿಕೇಷನ್ ಇದ್ರೂ ಕೂಡ, ನಾವು ಹೋಗುವಂತಹ ದಾರಿಗಳಲ್ಲಿ ನಮ್ಗೆ ಎಷ್ಟೇ ಕ್ವಾಲಿಟಿ ಇದ್ರೂ ಕೂಡ ಏನು ಮುಂದ್ಗಡೆ ಬರುವಂಥದ್ದು ನಾವು ಇಂಪ್ಲುಯೆನ್ಸಿಂದ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ರಾಜಯೋಗದಿಂದ ಆಗಿರ್ಬೋದು, ಚಂದ್ರನ ಬಲ ನಮ್ಗೆ ಎಷ್ಟರ ಮಟ್ಟಿಗೆ ಕ್ಷೀಣಿಸ್ತಾ ಇದೆಯಾ ಅಥವಾ ಬಲ ಕೊಡ್ತಾ ಇದೆಯಾ, ಅಥವಾ ನಮಗಿಷ್ಟ ಇದ್ರೂ ಕೂಡ ಪೇರೆಂಟ್ಸ್ಗೆ ಇಷ್ಟ ಇರಲ್ಲ ನಾವು ಹೋಗೋ ದಾರಿ, ಅಥವಾ ನನಗೆ ನನ್ನ ನನ್ನ ಕ್ವಾಲಿಫಿಕೇಷನ್ನು, ನನಗೆ ಯೋಗಾಂಶ, ನನ್ನ ಫೀಲ್ಡ್ ಬೇರೆ ಇದೆ, ಪೇರೆಂಟ್ಸ್ ಒತ್ತಾಯದ ಒತ್ತಾಯದ ಮೇರೆಗೆ ನಾವು ಮಾಡಿದಾಗ ನಮಗೆ ಇಷ್ಟ ಕಷ್ಟಗಳು, ನಾವು ಸಂಕಲ್ಪ ಪೂಜೆ ಕುತ್ಕೊಂಡಿರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ ಫ್ಯಾಮಿಲಿ ಕುಟುಂಬ ಸಮೇತವಾಗಿ, ನನ್ನ ದೃಷ್ಟಿಕೋನ ಬೇರೆ ಇರುತ್ತೆ, ನನ್ನ ಸಂಕಲ್ಪ ಬೇರೆ ಇರುತ್ತೆ.
ಹ್ಮ್ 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 ವ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಬಲವಂತವಾಗಿ ಒಪ್ಕೊಂಡು ನಾವು ಕುತ್ಕೊಂಡು ನಾವು ಪೂಜೆ ಮಾಡಿದಾಗ ನನಗೆ ಸ ಪೇರೆಂಟ್ಸ್ಗೋಸ್ಕರ ನಾನು ಸಮಾಧಾನ ಕೊಡ್ಬೋದೇ ಹೊರತು, ಬಟ್ ನನ್ನ ದೃಷ್ಟಿಕೋನ ಏನಿರುತ್ತೋ, ನನ್ನ ಸಂಕಲ್ಪ ಏನಿರುತ್ತೋ ಅದನ್ನೇ ಮಾತ್ರನೇ ಭಗವಂತ ನನಗೆ ಕರುಣೆ ತೋರಿಸ್ತಾನೆ, ಅದನ್ನ ವೇಕ್ ಬರುತ್ತೆ.
ನಿಜ. ಹ ಹ್ಮ್ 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 ಹ್ಮ್
ಹಾಗಿರುವಾಗ ನಮ್ಮ ಕ್ವಾಲಿಫಿಕೇಷನ್ಗೂ ನಾನು ಯಾಕೆ ಡೈರೆಕ್ಷನ್ ಚೇಂಜ್ ಆಗ್ತಾ ಇದ್ದೀನಿ ಅಂತಂದರೆ ಈ ನಮ್ಮ ಮನಸ್ಥಿತಿ, ನಮ್ಮ ಸಂಕಲ್ಪ, ಇಚ್ಛಾಶಕ್ತಿ ಅನ್ನುವಂಥದ್ದು ನಮಗೆ ಕಾರಣ ಆಗುತ್ತೆ ಅವಾಗ.
ಹ್ಮ್ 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 ಖಂಡಿತ ಗುರುಗಳೇ. ಹಾಗಾದ್ರೆ ಸರ್ಕಾರಿ ಉದ್ಯೋಗ ವಿಳಂಬ ಆಗೋದಕ್ಕೂ ಸಿಗದೇ ಇರೋದಕ್ಕೂ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದಾದ್ರೆ ನೀವು ಯಾವುದನ್ನು ಸೂಚಿಸ್ತೀರಿ? ಅಂದ್ರೆ ಸರಳ ಪರಿಹಾರಗಳನ್ನ ಪ್ರತಿಯೊಬ್ಬರು ಕೂಡ ಬಯಸ್ತಾ ಇರ್ತಾರೆ, ಹಾಗಾಗಿ ಸರಳವಾಗಿ ಇಂಥ ದೋಷಗಳನ್ನ ಪರಿಹಾರ ಮಾಡಿಕೊಳ್ಳಬಹುದಾ ಅಂತ.
ಮೊದಲನೆಯದಾಗಿ ಯಾವುದೇ ಉದ್ಯೋಗದಲ್ಲಿ ಸರಳ ಪರಿಹಾರ ಸಕ್ಸಸ್ ಅನ್ನುವಂಥದ್ದು ಕಾಣೋದಕ್ಕೆ ರೆಸ್ಯೂಮ್ ವೆರಿ ಇಂಪಾರ್ಟೆಂಟ್. ಯಾವುದೇ ಒಂದು ಉದ್ಯೋಗಕ್ಕೆ ನಾವು ಅಪ್ಲೈ ಮಾಡಿದಾಗ ನಿಮಗೆ ರೆಸ್ಯೂಮ್ ಕೇಳೇ ಕೇಳ್ತಾರೆ, ನಿಮ್ಗೆ ಕ್ವಾಲಿಫಿಕೇಶನ್ ಹೇಗೆ ಅಂತ ಕೇಳ್ತಾರೆ. ಹಾಗೆ ನನ್ನಲ್ಲಿ ನನ್ನ ಜಾತಕದಲ್ಲಿ ಯಾವುದೇ ವ್ಯಕ್ತಿ ಯಾರು ಅಪ್ಲೈ ಮಾಡಕ್ ಹೋಗ್ತಾರೋ ಆ ಜಾತಕದ ವ್ಯಕ್ತಿಯ ಗುಣಗಳು ಮತ್ತು ಯೋಗ ಫಲ ಅನ್ನುವಂಥದ್ದು ಅನುಭವಿಸುವಂತಹ ಶಕ್ತಿ ಇದೆಯಾ ಇಲ್ವಾ ಅನ್ನುವಂಥದ್ದು ಫಸ್ಟ್ ತಿಳ್ಕೋಬೇಕು. ಅದು ತಿಳ್ಕೊಂಡಾಗ ಅದರಲ್ಲಿ ಅವರಿಗೆ ಯೋಗಾಂಶ ಇದೆ, ಅವರು ಸಕ್ಸಸ್ ಆಗ್ತಾರೆ ಅಂತಂದಾಗ ಎಲ್ಲಿ ಗ್ರಹಗಳ ದೋಷ ಫಲ ಅನ್ನುವಂಥದ್ದು ಏನಿರುತ್ತೋ ಆ ಗ್ರಹ ದೋಷ. ಉದಾಹರಣೆಗೆ ರವಿ ಮತ್ತು ಕುಜ ಮತ್ತು ರವಿ ಮತ್ತು ಚಂದ್ರನ ಸ್ಥಾನ ಎಲ್ಲಿದೆ ಅನ್ನುವಂಥದ್ದು ತಿಳ್ಕೋಬೇಕು. ಆ ಜಾತಕದಲ್ಲಿ ರವಿ ಮತ್ತು ಚಂದ್ರನ, ರವಿ ಮತ್ತು ಕುಜನ ಸ್ಥಾನ ಎಲ್ಲಿದೆ ತಿಳ್ಕೋಬೇಕು. ಅದು ನೇರವಾಗಿ ಯಾವ ಗ್ರಹವನ್ನು ನೋಡ್ತಾ ಇದೆ, ಯಾವ ಗ್ರಹ ನೋಡ್ತಾ ಇದೆ ಅಂತ ತಿಳ್ಕೋಬೇಕು. ಗುರು ಮತ್ತು ಶುಕ್ರನ ಗ್ರಹ ಅನ್ನುವಂಥದ್ದು ಯಾವ ಪೊಸಿಷನ್ ಅಲ್ಲಿ ನೋಡ್ತಾ ಇದೆ, ದಿವ್ಯ ದೃಷ್ಟಿಯಿಂದ ಇದೆಯಾ, ಸಕ್ಸಸ್ ಎಲ್ಲ ಕಾಣ್ತಾ ಇದೆಯಾ, ವಕ್ರ ದೃಷ್ಟಿಯಲ್ಲಿ ನೋಡ್ತಾ ಇದೆಯಾ, ಈ ಜಾತಕದಲ್ಲಿ ಫಲ ಅಂತ ತಿಳ್ಕೊಂಡಾಗ ನಮಗೆ ಏನಾದ್ರೂ ನೇರ ದೃಷ್ಟಿಯಲ್ಲಿ ಕಾಣ್ತಾ ಇದೆ ಅಂದ್ರೆ ಮೀನ್ಸ್ ಒಳ್ಳೆ ಸ್ವಭಾವದಲ್ಲಿ ಗುಣಗಳು ಕಾಣ್ತಾ ಇದೆ, ತಾಮಸದಲ್ಲೇ ಇದೆ ಅಂತಂದಾಗ ನಾವು ಯಾವುದೇ ಪೂಜೆ ಮಾಡಿಸ್ಕೋ ಅವಶ್ಯಕತೆಗಳಿಲ್ಲ, ಸಕ್ಸಸ್ ಕಂಡೇ ಕಾಣಿಸ್ತೀವಿ. ವಕ್ರದೃಷ್ಟಿಯಲ್ಲಿ ಇದ್ದಾಗ ಏನ್ ಮಾಡ್ಬೇಕಾಗುತ್ತೆ, ನಾವು ನವಗ್ರಹ ದೋಷ ಅನ್ನುವಂಥದ್ದು ಅಥವಾ ನವಗ್ರಹ ಸ್ಥಾಪನೆ ಅನ್ನುವಂಥದ್ದು ಮಾಡಬೇಕಾಗುತ್ತೆ, ಅಥವಾ ಗಣಹೋಮ ಅನ್ನುವಂಥದ್ದು ಮಾಡಬೇಕಾಗುತ್ತೆ. ಈ ಗಣಹೋಮ ಅನ್ನುವಂಥದ್ದು ಎಲ್ಲ ವಿಷಯಗಳಿಗೂ ಸಂಬಂಧಪಟ್ಟಂಗೆ ಮೂಲ ಪ್ರಥಮ ಹೋಮ ಅನ್ನುವಂಥದ್ದು ತಿಳ್ಕೊಬೋದು. ಯಾಕಂತಂದ್ರೆ ಯಾವುದೇ ಒಂದು ದೋಷದ ಗ್ರಹ ದೋಷಗಳಲ್ಲಿ ವಿಧ ವಿಧವಾದ ಗ್ರಹ ದೋಷಗಳಿರುತ್ತವೆ. ನಕ್ಷತ್ರಗಳಲ್ಲಿ ಇಪ್ಪತ್ತ ಏಳು ನಕ್ಷತ್ರಗಳಿಗೂ ಒಂದಲ್ಲ ಒಂದು ರೀತಿಯಾಗಿ ಡಿಸ್ಟರ್ಬ್ ಆಗ್ತಾ ಇರುವಂತಹ ಬೇರೆ ನಕ್ಷತ್ರಗಳಿಂದ ಸಮಸ್ಯೆಗಳು ಅನ್ನುವಂಥದ್ದು ಇರ್ತವೆ. ಮತ್ತು ಇಷ್ಟ ಕಷ್ಟಗಳನ್ನ ನಿವಾರಣೆ ಮಾಡೋಕ್ಕೋಸ್ಕರ ಸಂಕಷ್ಟಹರ ಸ್ತುತಿ ಅನ್ನುವಂಥದ್ದು ಏನಿರುತ್ತೋ ಸ್ತುತಿ ಮಾಡುವಂಥದ್ದಾಗ್ಲಿ ಅಥವಾ ಆ ಗಣ ಹೋಮ ಅನ್ನುವಂಥದ್ದು ಮಾಡುವುದಾಗ್ಲಿ ಇದನ್ನ ಮಾಡಿ ಪರಿಹಾರ ಮಾಡಿಕೊಂಡು ತದನಂತರ ನೆಕ್ಸ್ಟ್ ಅಪ್ಲೈ ಮಾಡಿದಾಗ ಅದರಲ್ಲಿ ನಾವು ಸಕ್ಸಸ್ ಅನ್ನುವಂಥದ್ದು ಖಂಡಿತವಾಗ್ಲೂ ಕಾಣಿಸ್ಕೋಬಹುದು.
ಗುರುಗಳು, ನೀವು ಮಾತಾಡ್ಬೇಕಾದ್ರೆ ವಕ್ರದೃಷ್ಟಿ ಅನ್ನುವಂಥ ಪದಪ್ರಯೋಗವನ್ನು ಮಾಡಿದ್ರಿ. ಹಾಗಾಗಿ ವಕ್ರದೃಷ್ಟಿ ಅಂತ ಬಂದಾಗ ಕೆಡುಕೆ ಆಗಬೇಕು ಅಂತ ಏನಾದ್ರು ಇದೆಯಾ?
ಖಂಡಿತವಾಗ್ಲೂ. ಇವಾಗ ಹೇಗೆ ಅಂತಂದ್ರೆ ವಕ್ರದೃಷ್ಟಿಯಿಂದ ಕೆಡುಕು ಹೇಗೆ ಉಂಟಾಗುತ್ತೆ ಅಂತಂದ್ರೆ, ನೋಡೋ ನೋಟ ಸರಿ ಇಲ್ಲ ಅಂತಂದಾಗ ಯಾರೇ ಆಗ್ಲಿ ಪಬ್ಲಿಕ್ ಅಲ್ಲಿ ಸುಮ್ಮನೆ ಒಂದು ಯಾವುದೋ ಒಂದು ಜಾಗದಲ್ಲಿ ನಿಂತ್ಕೊಂಡಿರ್ತೇವೆ, ನಾವು ನೋಡೋ ದೃಷ್ಟಿ ನಮ್ಮಲ್ಲಿ ಮುಗುಳ್ನಾಗೆ ಇಲ್ಲದಿರಾನೆ ನಾವು ನೋಡೋ ದೃಷ್ಟಿ ಬೇರೆ ತರ ಆಗಿದ್ದಾಗ ಆಪೋಸಿಟ್ ಅವ್ರು ನಾವು ನೋಡೋ ದೃಷ್ಟಿ ನಾವು ಕಣ್ಣಲ್ಲಿ ನಲ್ಲಿ ನೋಡುವಂತಹ ದೃಷ್ಟಿದೋಷದಿಂದ ಆಪೋಸಿಟ್ ನೋಡುವಂತಹ ವ್ಯಕ್ತಿ ಮೈಂಡ್ ಹೇಗೆ ಚೇಂಜ್ ರಿಯಾಕ್ಟ್ ಆಗುತ್ತೆ, ಚೇಂಜ್ ಆಗುತ್ತೆ. ಹಾಗೆ ಈ ಗ್ರಹ ದೋಷಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಹೊಂದಾಣಿಕೆ ಇಲ್ಲದೆ ಹೋದಾಗ ಪರಸ್ಪರ ಕನೆಕ್ಟಿವಿಟಿ ಅನ್ನುವಂಥದ್ದು ಇಲ್ಲದೆ ಹೋದಾಗ ಏನಾಗುತ್ತೆ ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ನಕ್ಷತ್ರ ದೋಷ ಮತ್ತು ಗ್ರಹ ದೋಷ ಅನ್ನುವಂಥದ್ದು ಬರುತ್ತೆ. ಈ ಗ್ರಹ ದೋಷ ಅಂತ ಬಂದಾಗ ನಾವು ಏನೇ ಶತಪ್ರಯತ್ನಗಳು ಮಾಡಿದ್ರು ಕೂಡ ನಮಗೆ ಯೋಗ ಬಲ ಇದ್ರೂ ಕೂಡ ಈ ಗ್ರಹ ದೋಷದಿಂದ ನಾವು ಮಾಡ್ತಾ ನಾವು ಕೊಟ್ಟಂತಹ ಅಪ್ಲಿಕೇಶನ್, ನಾವು ಎಷ್ಟೇ ಕ್ವಾಲಿಫಿಕೇಶನ್ ಇದ್ರೂ ಕೂಡ ನಮ್ಮ ಪೇಪರ್ಸ್, ನಮ್ಮ ರೆಸ್ಯೂಮ್ ಯಾರ ಹತ್ರ ಹೋಗ್ ಸೇರುತ್ತೋ, ಯಾರು ನಮ್ಮ ಪೇಪರ್ ಎತ್ಕೊಳ್ತಾರೋ ಆ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಈ ಪೇಪರ್ ಕನೆಕ್ಟ್ ಆಗಿಲ್ಲ ಅಂತಂದಾಗ ಏನ್ ಮಾಡ್ತಾರೆ, ಸೈಡ್ಗೆ ಇಟ್ಬಿಡ್ತಾರೆ.
ಹೌದು ಹೌದು.
ಸೊ ಈಗಾದಾಗ ನಾವೇನ್ ಮಾಡ್ಬೇಕು, ತಿರ್ಗಾ ರೀಕ್ವಾಲಿಫಿಕೇಶನ್ ಹಾಕ್ಬೇಕು, ರೀ ಎಕ್ಸಾಮ್ ಬರಿಬೇಕು, ಅಥವಾ ಬೇರೆ ಏನೋ ಮಿಸ್ಟೇಕ್ ಆಗಿದೆ, ಅಥವಾ ಯಾವಾಗ ನಾವು ಅಪ್ಲೈ ಮಾಡಿದೀವೋ ದಿನನೇ ಸರಿ ಇರೋದಿಲ್ವೋ, ಅಥವಾ ಯಾವ ವ್ಯಕ್ತಿ ಆ ನಮ್ಮ ಡಾಕ್ಯುಮೆಂಟ್ಸ್ ನಮ್ಮ ಪೇಪರ್ ಎತ್ಕೊಳ್ತಾರೋ ನಮಗೆ ಕನೆಕ್ಟ್ ಆಗಿಲ್ವೋ, ಈ ಎಲ್ಲ ಕಾರಣಗಳು ಈ ವಕ್ರದೃಷ್ಟಿ ಗ್ರಹ ದೋಷದಿಂದನೇ ಬರುತ್ತೆ. ಇದು ಸತ್ಯ.
ಓಕೆ ಗುರುಗಳಿಗೆ ಕ್ಷೇತ್ರಗಳು ಬಹಳ ಭಿನ್ನವಾಗಿರ್ತವೆ. ಅಂದ್ರೆ ವೈದ್ಯಕೀಯ ಕ್ಷೇತ್ರ ಇರುತ್ತೆ, ತಾಂತ್ರಿಕ ಇರುತ್ತೆ, ಎಜುಕೇಶನ್, ಹೀಗೆ ಹಲವಾರು ಸೆಕ್ಟರ್ಗಳಿರೋದ್ರಿಂದಾಗಿ ಈ ಕ್ಷೇತ್ರದಲ್ಲಿ ತಾನು ಉದ್ಯೋಗ ಅಥವಾ ಉದ್ದಿಮೆ ಮಾಡಬೇಕು ಅನ್ನೋದಾದ್ರೆ ಇಂಥ ಪರಿಹಾರಗಳು ಅಂತಿರುತ್ತಾ, ಅಥವಾ ಸಾಮಾನ್ಯವಾಗಿ ಎಲ್ಲರೂ ಒಂದೇ ರೀತಿಯ ಪರಿಹಾರವನ್ನು ಅನುಸರಿಸ್ಕೊಂಡು ಉದ್ಯೋಗ ಅಥವಾ ಸರ್ಕಾರಿ ಉದ್ಯೋಗವನ್ನು ಪಡ್ಕೊಳ್ಬಹುದಾ ಹೆಂಗೆ?
ಸರ್ವೇ ಸಾಮಾನ್ಯವಾಗಿ ಆಗ್ಲೇ ಹೇಳ್ದಾಗೆ ಪ್ರತಿಯೊಂದು ಎಲ್ಲಾ ಸಮಸ್ಯೆಗಳಿಗೂ ಗಣದ ಹೋಮ ಅನ್ನುವಂಥದ್ದು ಏನಿರುತ್ತೋ ಅದು ಮಾಡ್ಕೋಬಹುದು. ಬಟ್ ಅದು ಎಷ್ಟರ ಮಟ್ಟಿಗೆ ನಮಗೆ ಫಲ ಬೀರುತ್ತೆ ಅನ್ನುವಂಥದ್ದು ಹೇಳಕ್ಕಾಗೋದಿಲ್ಲ. ಆದ ಕಾರಣದಿಂದ ಆದ ಕಾರಣದಿಂದ ಪ್ರತಿಯೊಬ್ಬರ ರಾಶಿ ನಕ್ಷತ್ರಕ್ಕೆ ಸಂಬಂಧಪಟ್ಟಾಗಿ ಆದಿತ್ಯ ಪೂಜೆ ಅನ್ನುವಂಥದ್ದು ಬರುತ್ತೆ, ಗ್ರಹ ದೋಷ ಅನ್ನುವಂಥದ್ದು ಬರುತ್ತೆ, ಮತ್ತು ಕುಜ ದೋಷ ಅನ್ನುವಂಥದ್ದು ಬರುತ್ತೆ, ಮತ್ತು ತನಗೆ ಸ್ವಯಂ ಬೀಜ ಮಂತ್ರ ಅನ್ನುವಂಥದ್ದು ಬರುತ್ತೆ. ಆ ರಾಶಿ ನಕ್ಷತ್ರಕ್ಕೆ ಪಾದಕ್ಕೆ ಸಂಬಂಧಪಟ್ಟಾಗೆ ಬೀಜ ಮಂತ್ರ ಅನ್ನುವಂಥದ್ದು ಬರುತ್ತೆ. ಆ ಬೀಜ ಮಂತ್ರವನ್ನು ನಾವು ವಶಪಡಿಸ್ಕೋಬೇಕು, ಸಿದ್ಧಿ ಮಾಡ್ಕೋಬೇಕು. ಮತ್ತು ಇಷ್ಟ ದೇವರ ಅರ್ಚನೆ ಪೂಜೆ ಪುನಸ್ಕಾರ ಅನ್ನುವಂಥದ್ದು ಮಾಡಿ ಇಷ್ಟ ದೇವರ ಅರ್ಚನೆಯ ಕುಂಕುಮ ಅನ್ನುವಂಥದ್ದು ಏನು ಬರುತ್ತೋ ಆ ಕುಂಕುಮವನ್ನು ಇಷ್ಟು ದಿನಗಳ ಮಟ್ಟಿಗೆ ನಾವು ಚಾಚು ಚೊಪ್ಪದಿರ ನಾವು ಧರಿಸಬೇಕು, ನಾವು ಅದನ್ನ ಉಪಯೋಗಿಸ್ಕೋಬೇಕು ಅನ್ನೋಂಥದ್ದು ಬರುತ್ತೆ. ಆಗ ಮಾಡಿದಾಗ ಅದರ ಫಲ ಅನ್ನುವಂಥದ್ದು ಖಂಡಿತವಾಗ್ಲೂ ನಾವು ದೊರಕಿಸ್ಕೋಬಹುದು. ಯಾವುದೇ ಫೀಲ್ಡ್ಗೆ ಅಂದ್ರೆ ಎಕ್ಸಾಂಪಲ್ ಆಗಿ ನಮಗೆ ಡಾಕ್ಟರ್ಗೆ ಸಂಬಂಧಪಟ್ಟಂಗೆ ವೇ ಬೇರೆ ಇರುತ್ತೆ, ಮತ್ತು ಟೀಚರ್ಗೆ ಸಂಬಂಧಪಟ್ಟಂಗೆ ವೇ ಬೇರೆ ಇರುತ್ತೆ, ಮತ್ತು ಸರ್ಕಾರಿ ಉದ್ಯೋಗ ಮೆನ್ನು ಲಾಯರ್ ಸಂಬಂಧಪಟ್ಟಂಗೆ ಬೇರೆ ಇರುತ್ತೆ. ಮತ್ತು ಎಲ್ಲ ಫೀಲ್ಡ್ನಲ್ಲೂ ಕೂಡ ಯಾವುದೇ ಕಚೇರಿಗೆ ಸಂಬಂಧಪಟ್ಟಂಗೆ ಆಯಾ ಕಚೇರಿಗೆ ಸಂಬಂಧಪಟ್ಟಂತಹ ಗ್ರಹಗಳಿಗೆ ಪವರ್ಫುಲ್ ಎನರ್ಜಿ ಅನ್ನುವಂಥದ್ದು ಕೊಡುವಂಥದ್ದು, ಮತ್ತು ನಮ್ಮ ಕ್ವಾಲಿಫಿಕೇಷನ್ನ ಮತ್ತು ನಮ್ಮ ನಮಗೆ ಸ್ವಯಂ ನಕ್ಷತ್ರ ಅಧಿಪತಿ ರಾಶಿಯ ಅಧಿಪತಿ ಸಂಬಂಧಪಟ್ಟಂಗೆ ನಾವು ಡೈರೆಕ್ಷನ್ ಚೇಂಜ್ ಮಾಡ್ಕೋಬೇಕು.
ಮತ್ತೆ ನ್ಯೂಮರಾಲಜಿ ಸಂಬಂಧಪಟ್ಟಂಗೆ ತನ್ನ ಹೆಸರಿಗೆ ಕ್ವಾಲಿಫಿಕೇಶನ್ ಏನಿರುತ್ತೋ ಆ ಹೆಸರಿಗೆ ಸಂಬಂಧಪಟ್ಟಂತೂ ಕೂಡ ನಾವು ಗ್ರಹ ಅನ್ನುವಂಥದ್ದು ಯಾವ ಗ್ರಹ ಇರುತ್ತೋ ಆ ಗ್ರಹದ ಅಧಿಪತಿಯ ಬೀಜ ಮಂತ್ರವನ್ನು ಕೂಡ ನಾವು ಪಠಿಸಿದಾಗ ನಾವು ಸಕ್ಸಸ್ ಅನ್ನುವಂಥದ್ದು ಕಂಡ್ಕೋಬಹುದು.
ಗುರುಗಳೇ, ಮತ್ತೊಂದು ಕುತೂಹಲದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಯಾರಿಗೋ ಉದ್ಯೋಗ ಬೇಕಾಗಿರತ್ತೆ, ಅವನಿಗೆ ಮೂವತ್ತು ಮೂವತ್ತೈದಾದ್ರೂ ಉದ್ಯೋಗ ಅನ್ನೋದು ಸಿಗ್ತಿರೋದಿಲ್ಲ. ಅವ್ರ ತಾಯಿ ತಂದೆ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಾರೆ. ಅಂದ್ರೆ ಇದು ಫಲವನ್ನ ಕೊಡುತ್ತಾ ಅಂತ? ಯಾಕೆಂದ್ರೆ ತನ್ನ ಮಗನಿಗೆ ಕೆಲಸ ಆಗ್ಬೇಕು ಅಥವಾ ಮಗಳಿಗೆ ಕೆಲಸ ಆಗ್ಬೇಕು ಅಂತ ಹೇಳಿ ಪೋಷಕರು ಪೂಜಾದಿಗಳಲ್ಲಿ ಭಾಗಿಯಾಗ್ತಾರೆ, ಅವರು ನವಗ್ರಹವನ್ನ ಸುತ್ತಾ ಇರ್ತಾರೆ. ಅಂದ್ರೆ ಪ್ರತಿಯೊಬ್ಬರು ಕೂಡ ಅವರಿಗೆ ಅವರ ಪೂಜೆಯ ಫಲ ಅವರಿಗೆ ಸಿಗುವಂತದ್ದು ಅಥವಾ ಇದು ಹೆಂಗೆ ಅಂತ?
ಹೇಗೆ ಅಂತಂದ್ರೆ ವಂಶೋದ್ಧಾರಕ ಅಂತ ಬಂದಾಗ ತಂದೆ ಮಾಡುವಂತಹ ತಾಯಿ ತಂದೆ ಮಾಡುವಂತಹ ಫಲದಲ್ಲಿ ತಂದೆಯಿಂದ ಹೆಚ್ಚು ಮಗನಿಗೆ ಫಲಿತಾಂಶ ಕೊಡುತ್ತೆ. ತಾಯಿ ಮಗು ಮಗು ಮಗಳಿಗೆ ಸಂಬಂಧಪಟ್ಟವಾಗ ತಂದೆ ತಾಯಿ ಇಬ್ಬರಲ್ಲೂ ಕೂಡ ತಾಯಿಯಿಂದ ಮೇರು ಪರ್ವತ ಆಗಿ ಮಗಳಿಗೆ ಕನೆಕ್ಟ್ ಆಗುತ್ತೆ. ಇದನ್ನ ತುಂಬಾ ಗಂಭೀರವಾಗಿ ತಗೋಬೇಕಾಗುತ್ತೆ. ವಿಶೇಷವಾಗಿ ತಾಯಿ ತಂದೆಯರು ಮಾಡುವಾಗ ಕುಲದೇವರ ಆರಾಧನೆ ವೆರಿ ಇಂಪಾರ್ಟೆಂಟು. ತದನಂತರ ಆಂಜನೇಯ ಸ್ವಾಮಿ ಬಜರಂಗಿ ಬಲ ಏನು ಅಂತದ್ದು ನಮ್ಗೆ ಆಶೀರ್ವಾದ ಅನ್ನುವಂಥದ್ದು ಬೇಕು. ಹಾಗೆ ನಮಗೆ ಇರುವಂತಹ ಹನುಮಾನ್ ಚಾಲೀಸ್ನ ಪಠಿಸಿ, ಯಾಕಂತಂದ್ರೆ ತಂದೆ ತಾಯಿಯರು ಬಂದಾಗ ಮಕ್ಕಳಿಗೆ ಹೇಗೆ ಎಷ್ಟರ ಮಟ್ಟಿಗೆ ನೀವು ಫಲ ಕೇಳ ಕೊಡುತ್ತೆ ಅಂತ ಕೇಳಿದ್ರಲ್ವಾ, ತಂದೆ ತಾಯಿ ಮಾಡಿದ ನಂತರ ಮಗಳಿಗೆ ಅಥವಾ ಮಗನಿಗೆ ಹನುಮಾನ್ ಚಾಲೀಸ್ನ ಪ್ರಾಕ್ಟೀಸ್ ಮಾಡುವಂಥದ್ದು ಮಾಡಿದಾಗ ನಮಗೆ ಬೇಗ ಕನೆಕ್ಟ್ ಆಗುತ್ತೆ. ಯಾಕಂತಂದ್ರೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳು ವಾಯುಗೆ ಸಂಬಂಧಪಡುವಂಥದ್ದು, ನಮ್ಮ ಉಸಿರಿಗೆ ಸಂಬಂಧಪಟ್ಟು ನಮ್ಮ ಜ್ಞಾನ ಅನ್ನುವಂಥದ್ದು ವೃದ್ಧಿಸುತ್ತೆ. ಹೀಗಿರುವಾಗ ನಮಗೆ ತಂದೆ ತಾಯಿಯಿಂದ ತಂದೆಯಿಂದ ಮಗನಿಗೆ, ತಾಯಿಯಿಂದ ಮಗಳಿಗೆ ಕನ್ವರ್ಟ್ ಆಗಿ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು.
ಹ್ಮ್ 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 ಖಂಡಿತ ಗುರುಗಳೇ. ಈಗ ಈಗೇನು ನೀವು ಹೇಳಿದಂತಹ ಕೆಲವೊಂದು ಪರಿಹಾರ ಕ್ರಮಗಳನ್ನು ಅನುಸರಿಸಿದ ಎಷ್ಟು ದಿವಸಗಳಲ್ಲಿ ಫಲ ಅನ್ನೋದು ಸಿಗಬಹುದು ಅಂತ ಹೇಳಿ?
ಸ್ವಯಂ ಮಾಡಿದಾಗ ಅಂದ್ರೆ ಯಾವುದೇ ಒಂದು ದೋಷಗಳು ಇದ್ರೂ ಕೂಡ ಆ ದೋಷಗಳೆಲ್ಲ ಪರಿಹಾರ ಮಾಡಿಕೊಂಡು ಸ್ವಯಂ ತಂದೆ ತಾಯಿಯ ಸಪೋರ್ಟ್ ಇಲ್ದಿರಾನೆ ನಾವೇ ಮಾಡಿದಾಗ ಮ್ಯಾಕ್ಸಿಮಮ್ ಅಂತಂದ್ರೆ ನಲವತ್ತೆರಡು ದಿನಗಳು ಅಂತಂದ್ರೆ ಒಂದು ಮಂಡಲ ನಲವತ್ತೆರಡು ದಿನ ಮತ್ತು ನಲವತ್ತೆಂಟು ದಿನಗಳಲ್ಲಿ ಈ ಎರಡು ದಿನ ಮಂಡಲಗಳಲ್ಲೂ ಕೂಡ ಕಂಪ್ಲೀಟ್ ಅನ್ನುವಂಥದ್ದು ಸ್ವಯಂ ಅಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು. ತಂದೆ ತಾಯಿಯ ಸಪೋರ್ಟ್ ಇದ್ದಾಗ ಮತ್ತು ಗುರುವಿನ ಆಜ್ಞೆ ಅನ್ನುವಂಥದ್ದು ಬಲ ಇದ್ದಾಗ, ಜಾತಕದ ಯೋಗ ಬಲ ಅನ್ನುವಂಥದ್ದು ನಮಗಿದ್ದಾಗ ಒಂಬತ್ತು ದಿನದಲ್ಲೂ ಕಾಣಿಸ್ಕೋಬಹುದು, ಇಪ್ಪತ್ತ ಒಂದು ದಿನದಲ್ಲಿ ಹನ್ನೊಂದು ದಿನದಲ್ಲೂ ಕೂಡ ನಾವು ಸಕ್ಸಸ್ ಅನ್ನುವಂಥದ್ದು ಕಾಣ ಕಂಡು ಬರುತ್ತದೆ.
ಗುರುಗಳೇ, ಈಗ ಹಲವರು ಹರಕೆ ಎಲ್ಲ ಕಟ್ಕೊಳ್ತಾರಲ್ಲ, ಇದರಿಂದನೂ ಕೂಡ ಫಲ ಅನ್ನೋದು ಸಿಗಬಹುದಾ ಅಂತ? ಈ ಪೂಜಾದಿಗಳನ್ನ ಬದಿಗಿಟ್ಟು ಕೆಲವರು ಕೆಲವೊಂದು ಕ್ಷೇತ್ರಗಳಲ್ಲಿ ಹರಕೆ ಕಟ್ಕೋತಾರೆ, ನನಗೆ ಉದ್ಯೋಗ ಸಿಕ್ಕಿದ್ರೆ ಇದನ್ನ
ಮುಡುಪನ್ನ ತೀರಿಸ್ತೀನಿ ಅಂತ ಅಂದ್ಬಿಟ್ಟು.
ಇದರಿಂದ
ಉದ್ಯೋಗ, ಹರಕೆ ಮತ್ತು ಪೂಜೆ ಪುನಸ್ಕಾರ ಇವೆಲ್ಲವೂ ಕೂಡ ಒಂದೇನೆ.
ನಾವು ಮುಡುಪು ಕಟ್ಕೊಂಡಾಗ ಅದನ್ನ ತೀರಿಸದೆ ಹೋದಾಗ ನಮಗೆ ನಷ್ಟ ಅನ್ನುವಂಥದ್ದು ದೊರಕುತ್ತೆ.
ಹಾ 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 ಹ್ಮ್
ಸಕ್ಸಸ್ ಏನಾಗ್ಬಿಡುತ್ತೆ ಅಂದ್ರೆ, ನಾವೇನು ಅನ್ಕೊಂಡಿರ್ತೀವಿ, ಎಕ್ಸಾಂಪಲ್ ಆಗಿ ಸಣ್ಣ ಪುಟ್ಟವಾಗಿ ಕೆಲವರು ಅನ್ಕೊಂಡಿರ್ತಾರೆ, ಮುಡುಪು ಕಟ್ಕೊಂಡಿರ್ತಾರೆ, ನಾವೊಂದು ಹರಕೆ ತೀರಿಸ್ತೀನಿ ಅಂತ ಅನ್ಕೊಂಡಿರ್ತಾರೆ. ಆ ಹರಕೆಗೆ ಸಂಬಂಧಪಟ್ಟಂತೆ ನಮಗೆ ತೂಕ ಏನಿರುತ್ತೋ ಆ ತೂಕಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಸಿಗುತ್ತೆ.
ಹ್ಮ್
ಬೇಗ ಸಿಕ್ಕಿದಾಗ ಸಮಯ ಇಲ್ಲ, ನಾನು ಹರಕೆ ತೀರ್ಸೋಕ್ಕಾಗಲಿಲ್ಲ, ನನಗೆ ಉದ್ಯೋಗ ಸಿಕ್ತು, ನನ್ನ ಫಸ್ಟ್ ಸ್ಯಾಲ್ರಿ ಬರಲಿ, ಸ್ಯಾಲ್ರಿ ಬಂದ ತಕ್ಷಣ ಏನೋ ಒಂದು ಕೆಲಸ ಕಾರ್ಯಗಳಲ್ಲಿ ಅದನ್ನು ಮಿಸ್ ಮಾಡ್ಕೊಬಿಡ್ತೀವಿ, ಮತ್ತೆ ನಿಧಾನಕ್ಕೆ ಮಾಡ್ಕೊಳ್ಳೋಣ, ಹರಕೆ ತೀರ್ಸ್ಕೊಳ್ಳೋಣ ಅಂತಂದಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ಮಧ್ಯದಲ್ಲಿ ಹಳದೆ ಅಡೆತಡೆಗಳಾಗುತ್ತವೆ, ಇಲ್ಲ ಕೆಲಸನೇ ಬಿಟ್ಟೋಗ್ಬೋದು, ಅಥವಾ ಕೆಲಸ ಇದು ರಿಸೈನ್ ಮಾಡಿಬಿಟ್ಟು ಬೇರೆ ಅದಕ್ಕೆ ಹೋಗುವಂತಹ ಮನಸ್ಥಿತಿಗಳಾಗುತ್ತೆ, ಅಥವಾ ನಮಗೆ ಕೆಲಸ ಸಿಕ್ಕಿದ್ರೂ ಕೂಡ ನನಗೆ ಇಷ್ಟ ಆಗೋದಿಲ್ಲ, ಯಾವುದೋ ಒಂದು ಕಾರಣಾಂತರಗಳಿಂದ ನನಗೆ ಅದು ಇನ್ಕನ್ವೀನಿಯಂಟ್ ಆಗ್ಬಿಡುತ್ತೆ, ಕೆಲಸ ಹೋಗುತ್ತೆ.
ಹ್ಮ್ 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 ಹ್ಮ್
ಅಥವಾ ನಮ್ಮ ಮುಡುಪು ಕಟ್ಟಿಕೊಂಡ್ರೂ ಕೂಡ ಭಗವಂತ ನಮಗೆ ಕರುಣೆ ತೋರಿಸಿಲ್ಲ, ನಾನು ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ, ಇಷ್ಟಾಶಕ್ತಿಯಿಂದ ನಾವು ಮಾಡಿದ್ರೂ ಕೂಡ ನನಗೆ ಇನ್ನೂ ನನಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಗೆ ಆಗುತ್ತೆ ಅಂತಂದರೆ, ನಾವು ಮಾಡಿರೋದ್ರಲ್ಲಿ ಏನೋ ಒಂದು ಲೋಪದೋಷ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಇದು ತುಂಬ ಗಂಭೀರವಾಗಿ ತಗೋಬೇಕು.
ಹ್ಮ್
ಅಥವಾ ಯಾರಿಗೆ ನೀವು ಅರ್ಪಿಸಿರ್ತೀರೋ ಪೂಜೆ ಪುನಸ್ಕಾರ ಅನ್ನುವಂಥದ್ದು ಯಾವ ರೂಪದಲ್ಲಿ ಮಾಡಿರ್ತಾರೋ, ಎಷ್ಟು ಶುದ್ಧವಾಗಿ ಮಾಡಿರ್ತೀವಿ, ಅದನ್ನು ಯಾವ ರೀತಿ ನಾವು ಸಕ್ಸಸ್ ಅನ್ನುವಂಥದ್ದು ತಗೊಳ್ಬೇಕು ಅನ್ನುವಂಥದ್ದು ತುಂಬ ಮೋಸ್ಟ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ನಾವು ವೇನಲ್ಲಿ ಯಾವುದು ಪದ್ಧತಿಗಳ ಪದ್ಧತಿಗಳ ಪ್ರಕಾರವಾಗಿ ನಾವು ಪೂಜೆಗಳು ಮಾಡ್ಕೊಂಡಿಲ್ಲ ಅಂತಂದಾಗ ನಮ್ಗೆ ರಿಸಲ್ಟ್ ಹೇಗೆ ಸಾಧ್ಯ?
ಹ್ಮ್ ಖಂಡಿತ.
ರಿಸಲ್ಟ್ ಸಿಗೋದಿಲ್ಲ.
ಹ್ಮ್
ಹೀಗೆ ನಾವು ಮಾಡುವಂತಹ ಪ್ರತಿಯೊಂದು ಪೂಜಾ ಕಾರ್ಯಗಳು ನಮ್ಮ ಇಷ್ಟದಿಂದನೇ ಮತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಮತ್ತು ಆ ದಿನದ ರಾಶಿ ನಕ್ಷತ್ರ ಯೋಗ ಬಲ ಅನ್ನುವಂಥದ್ದು ಸಂಬಂಧಪಟ್ಟಂಗೆ, ಆಗಲೇ ಹೇಳ್ದಾಗೆ ಯಾವುದೇ ಒಂದು ಕೆಲಸ ಕಾರ್ಯ, ಉದ್ಯೋಗ, ಬಿಸ್ನೆಸ್ಸು, ಹಣಕಾಸಿಗೆ ಸಂಬಂಧಪಡುವಂಥದ್ದು ಗುರು ಗ್ರಹ, ಶುಕ್ರ ಗ್ರಹ, ಶನಿ ಗ್ರಹ, ಚಂದ್ರಗ್ರಹ ಮತ್ತು ಸೂರ್ಯಗ್ರಹ.
ಹ್ಮ್ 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 ಹ್ಮ್
ಶನಿ ಯಾಕೆಂತಂದರೆ ಬ್ಯಾಲೆನ್ಸ್ ಮಾಡ್ತಾನೆ, ಎಲ್ಲ ಗ್ರಹಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುವಂಥದ್ದು, ಅದಕ್ಕೋಸ್ಕರ ಶನಿ ಗ್ರಹ ಅಂತ ಉಪಯೋಗಿಸಿದ್ವಿ.
ಹ್ಮ್ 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 ಹ್ಮ್
ಹೀಗೆ ನಾವು ಮಾಡುವಂತಹ ಪೂಜಾ ಪುನಸ್ಕಾರಗಳು ನಿಷ್ಠ ಶ್ರದ್ಧಾ ಶ್ರದ್ಧಾ ಭಕ್ತಿಯಿಂದ ಮಾಡಿದಾಗ ಖಂಡಿತವಾಗ್ಲೂ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಉದ್ಯೋಗದಲ್ಲಿ ಸಕ್ಸಸ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ನವಗ್ರಹಗಳ ಪೂಜಾದಿಂದ ಮತ್ತು ನವಗ್ರಹಗಳ ಸ್ಥಾಪನೆಯಿಂದ ನಾವು ಸಕ್ಸಸ್ ಅನ್ನುವಂಥದ್ದು ಕಂಡ್ಕೋಬಹುದು.
ಹ್ಮ್ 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 ಗುರುಗಳೇ, ಇನ್ನು ನಿಮ್ಮ ಸಾರಥ್ಯದಲ್ಲಿ ಸುಮಂಗಲಿ ಪೂಜೆಯನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ, ಏನಿದು ಸುಮಂಗಲಿ ಪೂಜೆ ಅಂದ್ರೆ ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಿ, ಯಾರೆಲ್ಲ ಭಾಗಿಯಾಗಬಹುದು?
ಸುಮಂಗಲಿ ಪೂಜೆ ಅನ್ನುವಂಥದ್ದು ಇವಾಗ ನೆಕ್ಸ್ಟು ಬರೋ ಶುಕ್ರವಾರದಲ್ಲೇ ನಾವು ಆರಂಭ ಮಾಡ್ತಾ ಇದ್ದೀವಿ.
ಶುಕ್ರವಾರ. ಹ್ಮ್ ಹ್ಮ್
ಈ ಸುಮಂಗಲಿ ಪೂಜೆ ಅನ್ನುವಂಥದ್ದು ದಾಂಪತ್ಯದ ಸಮೇತ ಕುತ್ಕೋಬೇಕು, ಕುಟುಂಬದ ಸಮೇತ ಕುತ್ಕೊಂಡ್ರೆ ಅವರಲ್ಲಿ ಇರುವಂತಹ ಕುಟುಂಬದ ಏನು ಆಗು ಹೋಗುಗಳಿರುತ್ತೋ, ಅಡೆತಡೆಗಳು ಅನ್ನುವಂಥದ್ದು ಇರುತ್ತೋ, ಮತ್ತು ಸಮ ಕುಟುಂಬದ ಸಮಸ್ಯೆಗಳು, ಸಂತಾನ ಭಾಗ್ಯದ ಸಮಸ್ಯೆಗಳು, ಕುಟುಂಬದಲ್ಲಿ ವಿರಸ ಅನ್ನುವಂಥದ್ದು, ಮಕ್ಕಳಲ್ಲಿ ಸ್ವಲ್ಪ ಎಜುಕೇಷನಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತಾ ಇಲ್ಲ, ಮತ್ತು ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಮನೆ ಕಟ್ಟುವಂಥದ್ದು, ಜಾಗ ತಗೊಳ್ಳುವಂಥದ್ದು, ಯಾವುದೇ ಒಂದು ವಿಳಂಬಗಳು ಆಗ್ತಾ ಇದ್ದಾಗ ಮನೆ ಕುಟುಂಬದ ದೇವರ ಪೂಜೆ ಪುನಸ್ಕಾರಗಳು ಎಷ್ಟೇ ಮಾಡಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು ಯಾರಿಗೆ ಕಾಣಿಸ್ತಾ ಇಲ್ವೋ ಅವರು ಈ ಶುಕ್ರವಾರ ನಮ್ಮ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳನ್ನುವಂಥದ್ದು ಶಾಸ್ತ್ರೋಕ್ತವಾಗಿ ನಡೆಸ್ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅದರಲ್ಲಿ ಭಾಗಿಯಾದಾಗ ನಿಮಗೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನನ್ನ ಕಡೆಯಿಂದ ಸಂಪೂರ್ಣವಾಗಿ ಅದಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀವಿ.
ಹ್ಮ್ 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 ಖಂಡಿತ ಗುರುಗಳೇ, ಅಂದರೆ ದಂಪತಿಗಳು ಭಾಗಿಯಾಗಬಹುದು.
ಹೌದು.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಉದ್ಯೋಗದಲ್ಲಿ ಯಾಕೆ ಸಮಸ್ಯೆ ಉಂಟಾಗುತ್ತೆ ಮತ್ತು ಸುಮಂಗಲಿ ಪೂಜೆ ಕುರಿತಂತೆ ತಿಳಿಸ್ಕೊಟ್ರಿ, ಧನ್ಯವಾದ ನಿಮಗೆ.
ಹ್ಞೂ. ಓಂ ಶ್ರೀ ಗುರು ಸಚ್ಚಿದಾನಂದವೇ ನಮಃ. ಶ್ರೀ ಗುರುಭ್ಯೋ ನಮಃ. ಜೈ ಗುರುದೇವ್.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ Jyothishya kirana ಕಾರ್ಯಕ್ರಮದಲ್ಲಿ ಉದ್ಯೋಗ ಯಾಕೆ ವಿಳಂಬ ಆಗುತ್ತೆ, ಒಂದು ಪಕ್ಷ ವಿಳಂಬ ಆದರೂ ಕೂಡ ಪರಿಹಾರ ಕ್ರಮಗಳನ್ನು ಅನುಸರಿಸಿದಾಗ ಹೇಗೆ ನಾವು ಉದ್ಯೋಗವನ್ನು ಪಡೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ಗುರುಜಿಯವರು ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸುಮಂಗಲಿ ಪೂಜೆ ಚಾಮರಾಜಪೇಟೆಯಲ್ಲಿ ಇದೇ ಶುಕ್ರವಾರ ಸುಮಂಗಲಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬರು ದಂಪತಿ ಸಮೇತ ಭಾಗಿಯಾಗಿ ಈ ಪೂಜಾ ಪುನಸ್ಕಾರದಲ್ಲಿ ಭಾಗಿಯಾಗಿ ನಿಮಗೆ ಇರುವಂತಹ ದೋಷಗಳನ್ನ ಖಂಡಿತವಾಗ್ಲೂ ಪರಿಹಾರವನ್ನ ಮಾಡಿಕೊಂಡು ಸಮೃದ್ಧವಾದಂತಹ ಜೀವನವನ್ನ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. Jyothishya kirana ಪಂಡಿತ್ ಶ್ರೀ ನಾಗೇಶ್ ಗುರೂಜಿ. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.